ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunuki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಧರ್ಮರ ಅದಾರ ಅಂತ ಹೇಳಿ ಬೆವ್ರಿಗೆ ಒಳಗ ಧರ್ಮದ ಕಟ್ಟಿ ಕಟ್ಟ್ಯಾರ, ಅಲ್ಲಿ ಧರ್ಮದ ನ್ಯಾಯನೇ ಮಾಡ್ತಾರ.
ಹೌದಾ? ನಡೀತಾವ ನಡೀತಾವಲ್ಲ.
ಅಂತಂದ್ರ ಮಕ್ಕಳ ನೀವು ರೊಕ್ಕ ತಗೊಂಡಿರಿ, ಲೇಟ್ ಆಗಿ ಬಂದ್ರಿ, ಬೆಳತನ ಉಪವಾಸ ಹಾಡನ್ಬೇಕಾಗಿತ್ತವ್ರು.
ಹೌದಾ? ಹಾ, ಬರಾನ ಬರಾನ ಒಂದ್ ಸಂದಾಗನ ಊಟ ಯಾಕೆ ಮಾಡ್ಸಿದ್ರ ಅವರು?
ಧರ್ಮ ಇರ್ಬೇಕು.
ಹೌದಿವ ಹೌದು.
ಧರ್ಮ ಇತ್ತು ದಾನ ಮಾಡ್ಲಕ್ಕ ಬರ್ತದ,
ಧರ್ಮ ಇರ್ಲಿಕ್ಕ ದಾನ ಮಾಡಕ್ ಬರುದಿಲ್ಲ.
ಅದು ದಾನನೇ ಅನಿಸ್ಕೊಳ್ಳೋದಿಲ್ಲ.
ಏನಿವ
ದಾನದೊಳಗ ಎರಡ್ ತರ ಪರಕ್ ಅದಾವ.
ಅವು ಹೆಂಗಿವ?
ದಾನದೊಳಗ ಎರಡ್ ತರ ಮಾತು ಹೆಂಗ ಇಂಥವ್ರ ಸಂಗ ಮಾಡಿದ್ರೆ ಏನಾಗ್ತದ?
ಮನಿ ಉದ್ದಾರಕ್ಕ ಅವು ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರು.
ಹೇಯ್ ಹಂಗಿಲ್ಲ ಮಗನ, ಅಂತವ್ರ ಸಂಗ ಮಾಡೋದಿಲ್ಲ.
ಹಾ, ಏನಿವ ಮತ್ ಯಾರ್ದು ಮಾಡ್ಬೇಕಿವ?
ಒಳ್ಳೆಯವ್ರ ಸಂಗ ಮಾಡ್ಬೇಕು, ಎರಡು ಮಾತ ಮಾತಾಡಕ್ ಅನುಕೂಲ ಆಗ್ತದ.
ಹೌದಿವ ಹೌದು.
ಇನ್ನು ನೀ ಏನ ದಾರ ಕುಡಿಯೋರ್ ಸಂಘ, ಮಟಕಾಡೋರ್ ಸಂಘ ಏನಂದಿ ನೋಡು,
ಹಾ ಹಾ, ಇವ್ರ ಸಂಗ ಮಾಡಿದ್ರೆ ಎಲ್ಲಿಗೆ ಹೋಗಿ ಮುಟ್ತತಿವ?
ಇಂಥವ್ರ ಸಂಘ ಮಾಡಿದ್ರ ಹೆಂಗ ಆಗ್ತದಪ್ಪ ಅಂತ ಕೇಳಿದ್ರ,
ಏನಾಕತಿವ ಯಾವಾರ?
ಹಣ್ಣ ತಿನ್ನೋದು ಬಿಟ್ಟ ಕಲ್ಲು ತಿನ್ನಂಗ ಆಗ್ತದ ಮಹಾತ್ಮ ಮಾತು ಹೇಳ್ಯಾನ.
ಹೌದಿವ ಹೌದು. ಕಲ್ಲು ತಿಂದು ಬಾಯಾಗಿನ ಹಲ್ಲು ಮುರ್ಕೊಳ್ಳೋದಾಕತಿ ನಮ್ಮ ಮೂವತ್ನಾಲ್ಕು ಹಲ್ಲು.
ಮೂವತ್ನಾಲ್ಕು
ಅವ್ ಅವನು ಎರಡು ಕೂಡಿ ಮೂವತ್ನಾಲ್ಕಿವ.
ಹಿಂಗಂದಿ.
ಹೌದು
ಅದಕ್ಕ ಯಾವಾರ ಹಿಂಗಾಗಬಾರ್ದು.
ಹೌದಾ? ಹೌದಿವ.
ಅದಕ್ಕ ಇರ್ಲಿ, ಮುತ್ಯ ಅಮೋಘ ಸಿದ್ಧನ ಸಿದ್ಧಾಟಿಗೆ ಹೆಂಗ ಬೀಳ್ತೇಳಿ ನಾಲ್ಕು ಮಾತಾಡಿ ವಿಷಯ ಕಡೆ ಹೋಗೋದದ.
ಹಾ, ಹೌದು ಹೌದಿವ ಹೌದು.
ಯಾವ ತಮ್ಮ ಮುತ್ಯ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಹಾ ಹಾ, ಹೌದಿವ ಹೌದು.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತದೇವಿ ಕೇಳ್ತಾಳ ಭಗವಂತಗ, ಭಗವಂತ ಇವನ ಹೆಸರ ಏನಿಡೋನು?
ಏನತ್ತಿವ? ಹೌದಿವ ಹೌದು.
ಏಳುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಂತ ಭಕ್ತಿ ಮಾಡ್ಯಾನಂದ್ರ
ಹಾ ಹಾ, ಇವನ್ ಹೆಸರ
ಅಮೋಘ ಸಿದ್ಧ ಅಂತಿಡೋಣ ಅಂದ ಕಾಲಕ್ಕ.
ಅವಾಗ ಏನಾತಿವ?
ಅವಾಗ ತಾಯಿ ಪಾರ್ವತದೇವಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ
ಹೌದು
ಮಗನಿಗೆ ಬಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟವಳು.
ಹೌದಿವ ಹೌದು.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ, ಎಲ್ಲೋ ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚೈತೆ ಅಥವಾ ನಿನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚೈತೆ ಕೇಳಿದ್ರು.
ಏನ್ ಕೇಳ್ತಾಳೆವ? ಹಾ ಹಾ, ಅವಾಗ ಅಮೋಘ ಸಿದ್ಧ ಏನ್ ಹೇಳ್ತಾನೆವ?
ಅವಾಗ ನನ್ನಪ್ಪ ಮುತ್ಯ ಅಮೋಘ ಸಿದ್ಧ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯೋರಿಲ್ಲ ತಾಯಿ, ನನ್ನ ತಂದಿ ಮೇಲೆ ಪ್ರೀತಿ ಚಂದ.
ಏನತ್ತಿವ? ಹೌದು ಹೌದು. ಹಾ ಹಾ,
ಅವಾಗ ತಾಯಿ ಪಾರ್ವತದೇವಿಗೆ ಮುಗಲ ಹರಿದು ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಟೆನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದವ ಹೌದು ಹೌದು.
ತಾಯಿ ಪಾರ್ವತದೇವಿ ಹೇಳ್ತಾಳ ನನ್ನಪ್ಪ ಅಮೋಘ ಸಿದ್ಧಗ, ನಿನ್ನ ತಂದಿ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳ ತಂದು ಪೂಜೆ ಮಾಡ, ಅವಾಗ ನಿನ್ನ ಭಕ್ತಿ ಗೊತ್ತಕತ್ತಂದಳು.
ಏನತ್ತಿವ? ಹಾ ಹಾ, ಹೌದು. ಹೌದು ಹೌದು.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮುತ್ತೆ ಅಮೋಘ ಸಿದ್ಧ ಕೈಲಾಸ ಬಿಟ್ಟು ಭೂಲೋಕಿಗೆ ಬಂದ.
ಪಾಸಾಗಿ ಬಂದೆವ ಬಂದ.
ಬರುವಾಗ ಏನೇನ ತಂದ?
ಏನ್ ತಗೊಂಬಂಡೆವ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ್ಲ ಬೆಳಿಕಿಲ್ಲ ಸರ್ವ ಸಾಹಿತ್ಯ ಸಂಗಟ ತಗೊಂಡ.
ಹೌದವ್ವ ಹೌದು. ಹೌದವ್ವ ಹೌದು.
ನಂದಿ ಮುಂದಾಕೊಂಡು ಗುರುವಿನಿಂದ ಕರ್ಕೊಂಡ ಮಗಲಾಗ ಬಯಲ್ಬೂತ ಸಿದ್ಧಗ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಎಲ್ಲಿಗೆ ಬಂದು ಇಳ್ಕೊಂಡೆವ? ಹೌದವ್ವ ಹೌದು.
ಮುತ್ತೆ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಇವ್ರು ಯಾರ್ಯವ?
ಯಾವ ಡೋನೋಜ ಸಿದ್ದಪ್ಪ, ತೆರೋಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹಾ ಹಾ. ಹೌದವ್ವ ಹೌದು.
ಇನ್ನ ನಾಲ್ಕು ಮಂದಿ ವರವಿನ ಮಕ್ಕಳು.
ಇವ್ರು ಯಾರ್ಯವ?
ಯಾವ ಅವತಾರ ದರ್ಶದ ದೇವೇಂದ್ರ ಬಿಳಿಯನ್ಸಿದ ಆಚೋಡ ಸೋಣ ಮುತ್ತೆ ಕಡಿ ಊಟ ಮುತ್ತೆ ಒಂದು ಲಿಂಬಿ ಹಣ್ಣಿದಿಂದ ತಾಯಿ ನೆಳೆದ ರೆಬಕದೆ ಹುಟ್ಟಿ ಬಂದಳು.
ಹಾ ಹಾ. ಹುಟ್ಟಿ ಬಂದಳಿವ.
ಇನ್ನ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದ ನೂರ ಒಂದು ನೂರ ಒಂದರಿಂದ ಸಾವಿರದ ಏಳು ನೂರ ನೀವು ಕೊಟ್ಟಿಸಿದ್ರು.
ನೂರ ಒಂದು ನಮ್ಮ ಮಟ್ಟ ಮನೆ ಒಳಗ ಹುಟ್ಟಿ ಬಂದ್ರು.
ಹಿಂಗ ಹುಟ್ಟುಗೊತ್ತ ಬಂದಾಗಿರ್ತಕ್ಕಂಥ ಮಾತೈತಿ.
ಹೌದಿವ?
ಮುಂದಿನ ಸಂಧಿಗೆ ಮಾಳಿಂಗರಾಯನ ಸಂತತಿ ಹೆಂಗ ಬೀಳುತ್ತು, ಹಾಲ ಮತ್ತ ಹೆಂಗ ಹುಟ್ಟಿತು ಅಂತಕ್ಕಂಥದ್ದು ಮಾಳು ಸರ್ ಅವರು ಮುಂದಿನ ಸಂಧಿಗೆ ಆ ಹೇಳ್ತಾರ ಅಂತಕ್ಕಂಥ ಮಾತನ್ನ ಹೇಳಿ ಇರ್ಲಿ, ಬಹಳೇನೋ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಅನ್ನುವಂತ ಮಾತ ಹೇಳ್ತಾರೆವ ಹೇಳ್ತಾರು. ಹೌದು ಹೌದು. ಭಾಳ ಮಾತಾಡಬೇಡ್ರಿ, ಒಂದ್ ಎರಡು ತಾಸು ಮಾತಾಡ್ರಿ ನೀವು.
ಮಗನ ಇನ್ನ ಬಂದು ನೀ ದಿಮ್ಮ ಇಟ್ಟಿದ್ದಿಲ್ಲ ಕಾಕ, ಏನ ಇಲ್ಲೇ ಹಿಂದೆ ಕೂತಾರ, ಎಲ್ಲಿ ಹೋಗಿಲ್ಲ ಅವರು.
ಟೂಸಿಗು.
ಹಾ,
ಹೌದು. ಹ್ಮ್. ಏ ಗಪ್ಪಾಗ ನೀ ನೀ ಹೆಣ್ಮಗಳು ನನ್ನ ಮೊಮ್ಮಗಟ್ಟೆ ಆಧಾರ್ ಕಾರ್ಡ್ ತಗೊಳಕ. ಹೌದು ಹೌದು.
ಅದಕ್ಕ ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ, ದಾನ ಮತ್ತು ಧರ್ಮ ಅಂತಕ್ಕಂಥ ವಿಷಯದೊಳಗ ನಮ್ಮ ಪಾಲಿಗೆ ಧರ್ಮದ ಪಾರ್ಟಿ ಐತಿ, ಅವ್ರ ಪಾಲಿಗೆ ದಾನದ ಪಾರ್ಟಿ ಐತಿ.
ಯಾನಿವ? ಹೌದು. ಹಾ ಹಾ. ಐತವ ಐತಿ.
ಹೋದ ಪಳ್ಯದೊಳಗ ಸರ್ ಅವರು ಬಹಳ ಚಂದ ದಾನದ ಬದಲು ವಿಷಯ ಬೆಳೆಸಿದರು.
ಹೌದು. ಬೆಳ್ಸ್ಯಾರವ ಬೆಳ್ಸ್ಯಾರಲ್ಲ.
ಹೆಂಗ ಬೆಳೆಸಿದರು?
ಯಾನಿವ?
ಈ ಇಡೀ ಜಗತ್ತೇ ನಡುದೆ ಸೃಷ್ಟಿಯಾಗಿದ್ದೇ ದಾನದಿಂದ ಆಗ್ಯದ.
ಹೌದವ ಹೌದು.
ಜಗತ್ತದೊಳಗ ದಾನ ಶ್ರೇಷ್ಠ ಅಂತ ಹೇಳಿ ಇಲ್ಲೊಂದು ಮಾತಿಟ್ಟಾರ ಅವರು.
ಹೇಳಿ ಏನಿಟ್ಟಾರವ? ಟಿಮ್ ಟಿಮ್ಮ
ಏನ
ಟಿಮ್ ಟಿಮ್ ಮಾತು ಏನಿಟ್ಟಾರವ ಇಲ್ಲಿ?
ಇದು ಟಿಮ್ ಟಿಮ್?
ಹೌದು ಹೌದು.
ಅದಕ್ಕ ಇರ್ಲಿ, ಏನು ಮಾತಿಟ್ಟು ನಮಗೊಂದು ಮಾತು ಕೇಳಾರಪ್ಪ ಅಂತ ಕೇಳಿದ್ರ, ಲಕ್ಷ್ಮೀ ತಂಗಿ ಒಂದು ಮಾತು ಕೇಳೋದ, ನಿಮ್ಮ ಧರ್ಮದ ಕಾಲ ಹಿಂದಕ್ಕ ಕೃತಾತತ ದ್ವಾಪರಯುಗದೊಳಗ ನಾಲ್ಕು ಕಾಲಿದ್ದು, ಆನಂತರ ಮೂರು ಬಂದು, ಆನಂತರ ಎರಡು ಬಂದು, ಈಗ ಕಲಿಯುಗದೊಳಗೆ ಒಂದೇ ಕಾಲು ಉಳದಾದ.
ಯಾನಿವ? ಹೌದು ಹೌದು. ಅವ್ರು ಬಡ್ಡ್ಯಾ ಕೂತ್ ಸಾಹೇಬ್ರು ಹೇಳ್ತಾರ್ರಿ, ಅವಾಗ ಎಡ್ಡದಾವತ್ರಿ ಕಾಲ.
ಏನತ್ತ ಇರ್ಲಿ, ಹೇಳೋದದ ಮಾತ.
ಹೌದು. ಯಾನಿವ?
ಅವಾಗ ಯಾಕ ನಾಲ್ಕು ಕಾಲಿದ್ದು, ನಾಲ್ಕು ಕಾಲದಿಂದ ಈಗ ಕಲಿಯುಗದೊಳಗ ಒಂದೇ ಕಾಲ ಬಂದದ ಹೇಳೋದದ.
ಹೇಳಿವ ಹೇಳಲ್ಲ.
ನಾಲ್ಕು ಕಾಲದಿಂದ ಒಂದೇ ಕಾಲ ಬರ್ಲಾಕ ಕಾರಣ ಏನದ ಸರ್ ಅವರ ಹೇಳೋದದ ನಿಮಗೆ ಇಲ್ಲಿ.
ಯಾನಿವ ಮಾತಾ?
ಏನು ಹೇಳೋದದ?
ಯಾನಿವ?
ಅದು ಕಾಲ ಬರ್ಬೇಕಾಗಿತ್ತಂದ್ರೆ ಯಾರಿಂದ ಬಂದದಪ್ಪ ಅಂತ ಕೇಳಿದ್ರೆ ನೀವೇನ ದಾನ ಮಾಡ್ಲಕತ್ತೀರಿಲ್ಲ, ನಿಮ್ಮಿಂದೇನೆ ಬಂದದ ಅದು.
ಹಾ ಹಾ. ಹೌದು, ನಿಮ್ಮದಿಂತ್ರ ಮೂರ್ ಕಾಲ ನಾಲ್ಕು ಕಾಲ ಆರ್ ಕಾಲ ಆಗ್ಯಾವ.
ಹೆಂಗ ನಿಮ್ಮಿಂದ ದಾನದಿಂದ ಬಂದದಪ್ಪ ಅಂತ ಕೇಳಿದ್ರ, ಆ ಹಿಂದಕ್ಕ ಹೆಂಗಿತ್ತು ನಾಲ್ಕು ಕಾಲಿತ್ತಪ್ಪ ಅಂತ ಕೇಳಿದ್ರ ಆ ಬಹಳ ದೊಡ್ಡ ಗುಣ ಇತ್ತು, ಎಲ್ಲಾನು ದಾನ ಮಾಡ್ತಿದ್ರ ಕರೆ.
ಹೆಂಗಿವ? ಹಾ ಹೌದಿವ
ಇದು ಕೃತಾತದ ದ್ವಾಪರ ಯುಗದಾಗಿದು, ಇದು ಆಗಿನ ಕಾಲ ದಾನ ಮಾಡೋದು.
ಹೌದಿವ ಹೌದು. ಹಾ ಹಾ ಹೌದಿವ.
ಈಗಿನ ಕಾಲದೊಳಗ ದಾನ ಬೇರೆಯಾಗಿ ಬಿಟ್ಟದ.
ಅದು ಹೆಂಗಿವ
ಈಗಿನ ಕಾಲದೊಳಗ ದಾನ ಹೆಂಗಪ್ಪ ಅಂತ ಕೇಳಿದ್ರ, ಒಂದ್ ಕೈಲೇ ದಾನ ಕೊಡೋದು, ಒಬ್ರಿಗೆ ವಿಡಿಯೋ ಮಾಡಕ್ ಹಚ್ಚೋದು.
ಹೇಳ್ರಲ. ಹೌದು ಹೌದು. ಹತ್ತು ಸಾವಿರ ರೂಪಾಯಿ ಎಲ್ಲ ಲಿಂಗ ಮುತ್ಯ ಕೊಟ್ಟಿವ್ರಿ ದಾನ ಮಾಡುದು.
ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಹೆಸರು ಹೇಳಿ ಅಲ್ಲಿ ನಮ್ಮ ಹೆಸರಿಟ್ಟು ದಾನ ಮಾಡಿದೆಪ್ಪ ಅಂತ ಕೇಳಿದ್ರ ಅದು ದಾನ ಅನಿಸ್ಕೊಳ್ಳೋದಿಲ್ಲ.
ಹೆಂಗಿವ? ಹಾ ಹಾ ಮತ್ ಮೈಕ್ದಾಗ ಅಲೌನ್ಸ್ ಮಾಡುದು ಹತ್ತು ಸಾವಿರ ರೂಪಾಯಿ ಕೊಟ್ಟಿವತ್ತು ದಾನ.
ಹೆಂಗಪ್ಪ ಅಂತ ಕೇಳಿದ್ರ, ಅದಕ್ಕೆ ಹೇಳ್ಯಾರ ಹೆಂಗಪ್ಪ ಅಂತ ಕೇಳಿದ್ರ, ಆ ಬಲಗೈಲೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗ್ತಿದಿಲ್ಲ, ಇದು ಹಿಂದಕ್ಕಿನ ಕಾಲದ ದಾನ ಇದು.
ಹೆಂಗಿವ? ಏನಿವ? ಹೌದಿವ ಹೌದು.
ಈಗ ದಾನ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ ಕೈ ಗೊತ್ತಾಗುದೆಲ್ಲ ಹತ್ತು ಮಂದಿ ಕೈ ಗೊತ್ತ ಮಾಡ್ಲಕತ್ತಾರ ಇವ್ರು.
ಹೌದಿವ ಹೌದು.
ಅದು ನಿಮ್ಮಿಂದ ಕಾಲ ಚೇಂಜ್ ಆಗ್ಯದ.
ಹೌದು.
ಅದಕ್ಕ ಇದು ಬಿಡು.
ಹಾ ಏನಿವ?
ಜಗತ್ತದೊಳಗ ಧರ್ಮನೇ ಹೆಂಗ ಶ್ರೇಷ್ಠ.
ಅದು ಹೆಂಗಿವ?
ಹೆಂಗಪ್ಪ ಅದಕ್ಕಿದ್ರ ಒಂದ ಮಾತು ಹೇಳೋದದ ದಾನ ಶ್ರೇಷ್ಠದತ್ತ ಅವ್ರು ಹೇಳಿದ್ರು.
ಹಾ ಹಾ ಏನಿವ ಮಾತ
ದಾನದಿಂದ ಜಗತ್ತೆ ಹುಟ್ಟದ, ದಾನದಿಂದ ಜಗತ್ತೆ ನಡೆದ ಅಂತ ಹೇಳಿದ್ರು.
ಹೇಳ್ಯಾರಿವ?
ಸರ್ ಅವ್ರಿಗೆ ಒಂದು ಮಾತು ಹೇಳೋದದ, ದಾನದಿಂದ ಜಗತ್ತೆ ನಡೆದದ ಒಪ್ಕೊಳ್ಳೋನು.
ಏನಿವ ಒಂದು ಮಾತ? ಹೌದು.
ಆ ದಾನ ಮಾಡೋ ಧರ್ಮ ಜಗತ್ತು ತ್ಯಾಕ ಇರ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ದಾನ ಹೆಂಗ ಶ್ರೇಷ್ಠ ಆಗ್ತದ?
ಹಾ ಹಾ ಬೇಕಲ್ಲ ಹಂಗೆ ಹಂಗ.
ಇವತ್ತು ನಾವ್ ಒಬ್ಬರಿಗೆ ದಾನ ಮಾಡ್ಲಿಕ್ಕಪ್ಪ ಮಾಡಕತ್ತೀವಪ್ಪ ಅಂತಂದ್ರ ನಮ್ಮ ಬಲ್ಲಿ ಒಂದು ಧರ್ಮ ಇರಬೇಕು.
ಹೌದು, ಮೊದಲು ಧರ್ಮ ಬೇಕು ನಮ್ಮಂತೇಳಿ.
ಈಗ ಒಂದು ಮಾತು ಹೆಂಗಪ್ಪ ಅದಕ್ಕೆ ಇಲ್ಲಿದೆ ತಗೊಂಡ ಮಾತಾಡೋಣ ಗುಬ್ಬೆ ಹೊಡೆದೊಂದೇ.
ಹೌದಿವ ಹೌದು.
ನಾವು ಎಷ್ಟು ಗಂಟೆಗೆ ಬಂದೇವಿ?
ಹನ್ನೊಂದು ಗಂಟೆಕ.
ಹನ್ನೊಂದು ಗಂಟೆಗೆ ಬಂದೇವಿ.
ಹೌದಿವ.
ಹನ್ನೊಂದು ಗಂಟೆಗೆ ಬಂದೇವಿ. ಕಾಕೋರು ಎಲ್ಲ ನಾವು ಬೇಡದಟ್ಟು ರೊಕ್ಕ ಕೊಟ್ಟ ಕರ್ಸ್ಯಾರ ಕರೆ.
ಹಾ ಹಾ
ಆ ಇಲ್ಲಿ ಊಟ ಮಾಡ್ಲಾರ ನಾವು ಹಾಡಿದೆವು.
ಹೌದು.
ಏನು
ಊಟ ಮಾಡ್ಲಾರ್ದ ಒಂದ್ ಸಂದ್ ಹೊಡೆದಿವ್ ನಾವು.
ಒಂದು ಸಂದ ಹೊಡೆದೇವಿ.
ಹೌದು
ಈ ಊರವ್ರ ಬಲ್ಲಿ ಕಮಿಟಿಯವರ ಬಲ್ಲಿ ಧರ್ಮನೇ ಇರ್ಲಿಲ್ಲಪ್ಪ ಅಂತಂದ್ರ ಮಕ್ಕಳ ನೀವು ರೊಕ್ಕ ತಗೊಂಡಿರಿ, ಲೇಟ್ ಆಗಿ ಬಂದಿರಿ, ಬೆಳ್ತಾನೆ ಉಪವಾಸ ಹಾಡನ್ಬೇಕಾಗಿತ್ತವ್ರು.
ಹೌದಾ. ಹಾ ಬರಾನ ಬರಾನ ಒಂದ್ ಸಂದಾಗನ ಊಟ ಯಾಕೆ ಮಾಡ್ಸಿದ್ರ ಅವರು?
ಯಾಕಪ್ಪ ಅದಕ್ಕೆ ಅವರಲ್ಲಿ ಧರ್ಮ ಅದ.
ಹೌದಿವ ಹೌದು. ಅಂತ ಧರ್ಮ ಐತಿ ಊರಾಗ.
ಲೇಟ್ ಆಗಿ ಬಂದ್ರ ಸಹಿತ ನಮಗ ಶಾಲ ಸನ್ಮಾನ ಮಾಡಿ ನಮಗ ಮ್ಯಾಗ ಕುಂದ್ರಿಸಿ ನಮ್ಮ ಕೈ ಒಳಗ ಮೈಕ್ ಕೊಟ್ಟ ಅವ್ರ ತಳಗ್ ಕೂತಾರಪ್ಪ ಅದಕ್ಕಿದ್ರ ಅವ್ರ ಧರ್ಮ ಬಹಳ ದೊಡ್ಡದದ.
ಹೌದಾ ಹೌದಾ. ಐತವ ಐತಲ್ಲ.
ಇಲ್ಲೊಂದು ಮಾತು ಹೇಳೋದದ, ದಾನದೊಳಗ ಎರಡ್ ತರ ಪರಕದಾವ.
ಏನಿವ? ಅವು ಹೆಂಗಿವ?
ದಾನದೊಳಗ ಎರಡ್ ತರ ಮಾತು ಹೆಂಗದಪ್ಪ ಅದಕ್ಕೆ ಕೇಳಿದ್ರ, ಧರ್ಮದಿಂದ ದಾನ ಹೆಂಗ ಮಾಡುದು, ಧರ್ಮದಿಂದ ದಾನ ಮಾಡಿದ್ರ ದಾನ ಹೆಂಗ ಅನಸ್ಕೊತದ, ಸೊಕ್ಕಿನಿಂದ ದಾನ ಮಾಡಿದ್ರ ದಾನ ಹೆಂಗ ಅನಸ್ಕೊತದ.
ಹೆಂಗಿವ? ಹಾ ಹಾ ಅದು ಹೆಂಗಿವ?
ಈ ಸದ್ದ ಒಬ್ಬರಿಗೆ ಏನೇ ನಾವು ಕೈಲಿದ್ದ ದಾನ ಮಾಡ್ಲಕತ್ತೀವಪ್ಪ ಅಂತಂದ್ರ ಕೈಲಿ ಅನ್ನ ಕೊಡದ ಖಾಲಿಲೆ ಕೊಟ್ಟೇವಪ್ಪ ಅಂತಂದ್ರ ಇದಕ್ಕ ದಾನ ತರೇನು?
ಹೌದಾ. ಇಲ್ಲ.
ಇದು ಏನತ್ತಾರ ಹೆಂಗಪ್ಪ ಅದಕ್ಕೆಂದ್ರ ನಮ್ಮ ಬಲ್ಲಿ ದಾನ ಮಾಡೋ ಧರ್ಮ ಇರ್ಬೇಕು.
ಯಾನಿವ? ಹೌದು. ಹೌದಿವ ಹೌದು.
ಧರ್ಮ ಇತ್ತು ದಾನ ಮಾಡ್ಲಕ್ಕ ಬರ್ತದ,
ಧರ್ಮ ಇರ್ಲಿಕ್ಕ ದಾನ ಮಾಡಕ್ ಬರುದಿಲ್ಲ.
ಅದು ದಾನನೇ ಅನಿಸ್ಕೊಳ್ಳೋದಿಲ್ಲ. ನೀವು ಏನೇ ದಾನ ಮಾಡಿದ್ರು ಸಹಿತ ನಿಮ್ಮ ಬಲ್ಲಿ ಮೊದಲು ಧರ್ಮ ಬೇಕು.
ಹೌದಿವ ಹೌದು. ಹಾ ಹಾ ಬೇಕಿವ.
ಅದಕ್ಕ ಇರ್ಲಿ. ಇದು ಅಲ್ಲದೆ ಜಗತ್ತದೊಳಗ ಧರ್ಮನೇ ಹೆಂಗ ಶ್ರೇಷ್ಠ.
ಹೌದು. ಹೆಂಗಿವ?
ಯಾವ ನಮ್ಮ ಮಟ್ಟ ಮನಿ ಒಳಗ ನಾಲ್ಕ ಮಂದಿ ಧರ್ಮರದಾರ.
ಹೌದು. ಅದಾರಿವ ಅದಾರ್ಲ.
ಏನೋ ನಾಲ್ಕ ಮಂದಿ ಸತ್ಯ ಧರ್ಮರ ಅದಾರ ಕರೆ, ನಮ್ಮಲ್ಲಿ ಧರ್ಮರ ಅದಾರ ಅಂತ ಹೇಳಿ ಬೆವ್ರಿಗೆ ಒಳಗ ಧರ್ಮದ ಕಟ್ಟಿ ಕಟ್ಟ್ಯಾರ, ಅಲ್ಲಿ ಧರ್ಮದ ನ್ಯಾಯನೇ ಮಾಡ್ತಾರ.
ಹಾ ಹಾ ಹೌದಾ. ನಡೀತಾವ ನಡೀತಾವಲ್ಲ.
ಇದು ನಮ್ಮ ಮಟ್ಟ ಮನಿ ಒಳಗ ಇದು ಧರ್ಮದ ಕಟ್ಟೆದ.
ಹೌದು. ಹಾ ಹಾ ಧರ್ಮದ ಕಟ್ಟಿ.
ಏನೋ ಹಂಗ ನಿಮ್ಮ ಬಲ್ಲಿ ದಾನ ಮಾಡಿ ಎಲ್ಲಿ ದಾನದ ಕಟ್ಟೆತ್ತಿ ಹೇಳಿ ಈ ಕಲಿಯುಗದೊಳಗ ಹೆಸರು ಉಳದದ.
ಹೌದು. ಹೌದು.
ಏನು
ದಾನದ ಕಟ್ಟಿ ಬೇಕಲ್ಲ ಯಾವ ಊರಾಗರ.
ದಾನ ಮಾಡಿದ ಕಟ್ಟಿರ್ಬೇಕಲ್ಲಿ.
ಹೌದು.
ಬೇವ್ರಿಗೆ ಒಳಗ ಏನೋ ಧರ್ಮದ ನ್ಯಾಯ ಮಾಡ್ಯಾರ, ಅದಕ್ಕಲ್ಲಿ ಬೇವ್ರಿಗೆ ಒಳಗ ಧರ್ಮದ ಕಟ್ಟೆತಕ ಐತಿ, ಈಗಾದ್ರೂ ಐತಿ.
ಹಾ ಹಾ ಕರಿತಾರೇವ ಈಗಾಗ್ಲಿ. ಹೌದು.
ನಿಮ್ಮಲ್ಲಿ ನೀವು ದಾನ ಶ್ರೇಷ್ಠತಿರ, ದಾನ ಮಾಡಿ ಕಟ್ಟಿ ಯಾರು ಕಟ್ಟ್ಯಾರ ಮುಂದಿನ ಸಂಧಿಗೆ ಸರ್ ಅವರು ಆ ಹೇಳ್ತಾರಂತಕ್ಕಂಥ ಮಾತನ್ನ ಹೇಳಿ ಅದಕ್ಕ ಇರ್ಲಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು, ಹೇಳಬೇಕು. ಹೌದು.
ಆ ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹೆಂಗ ಜನಪದ ಹಾಡತಾರ ಹೊಸ ಹೊಸವು, ಹಂಗ ನಾವು ಹಾಡಕೋತ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಆ ಬಹುತೇಕ ಅವ್ರ ಜನಪದ ಹಾಡಲ್ಲ ಅನಸ್ತೈತಿ ನನಗರಿ.
ಹೌದಿವ. ಹೌದು. ಹೌದು. ಹೇಳಿ. ಹೌದಿವ ಹೌದು.
ಯಾಕಪ್ಪ ಅದಕ್ಕೆಂದ್ರ ಆ ಈಗೀಗ ಕುಂಚನೂರೊಳಗ ಅದು ಮಾತಾಗಿಂದ ನಮ್ಮ ಜೋಡಿ ರಗಡ ಕಾರ್ಯಕ್ರಮ ಮುತ್ತೂರವ್ರು ಕುಡಿಯಾರ ಕಡೆ ಎಲ್ಲಿ ಜನಪದ ಹಾಡಿಲ್ಲ.
ಹೌದು. ಆ ಮಾತು ಪಾಲ್ಸ್ಯಾರಿವ ಅವರು.
ಆ ಪಾಲ್ಚಾರ ಹಾಡ್ತಾರ ಬಿಟ್ಟಿರ್ತಾರ, ಅವ್ರ ದೈವಕ್ಕೆ ಗೊತ್ತಾ, ಅವರಿಗೆ ಬಿಟ್ಟಿದ್ದವು, ನಮಗೇನಿಲ್ಲ.
ಹೌದಿವ.
ಅದಕ್ಕೆ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಸತ್ಯ ಸುಂದರವಂತ ಎಡೆ ನೋಡಿ ಚಾಲ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರ ಚಾನ್ಸ್ ಕೊಟ್ಟು ಬೇಡ.
ಹಾಡಿ. ಓಕೆ.